ವೀಕ್ಷಕರೇ, ನಾನೀಗ ಬಂದಿರುವ ಗ್ರಾಮ ಗೆಜ್ಜೆಗಾರಕುಪ್ಪೆ. ನಾವು ತೋರಿಸ್ತಾ ಇರುವಂಥ ಈ ಮನೆ ಏನಿದೆ, ಈ ಮನೆಯ ಮಾಲೀಕರಾದ ಕೆಂಪರಾಜರಸು ಮತ್ತು ಅವರ ಸಂಬಂಧಿಗಳಾದ ಜುಂಜರಾಜರಸರವರು ಹೇಳೋ ಪ್ರಕಾರ ಈ ಗ್ರಾಮದಲ್ಲಿ ಭಟ್ರಾಜ ಎಂಬ ಜನಾಂಗದವರು ಅನಾದಿ ಕಾಲದಿಂದಲೂ ವಾಸ ಇದ್ದಾರಂತೆ. ಇಲ್ಲಿ ಅವರ ಪ್ರಕಾರ ಹೊಯ್ಸಳ ಕಾಲದ ವಿದ್ಯಾರಾಜ ಭಟ್ಟನ ಜಗತಿ ಶಾಸನವೂ ಇದೆಯಂತೆ. ಗಜಗಳನ್ನು ಪಳಗಿಸಿ ಸೈನ್ಯಕ್ಕೆ ಪೂರೈಸುವ ವೃತ್ತಿಯವರು ಗಂಗವಾಡಿಯ ಈ ವಿಶಿಷ್ಟ ಜನಾಂಗ ಅಂತ ಅವರು ಹೇಳ್ತಾರೆ. ರಾಜಾಶ್ರಯ ಪಡೆದಿದ್ದ ಇವರ ಮೂಲ ಹೊಯ್ಸಳರ ಕಾಲದ ಮೂರನೇ ಬಳ್ಳಾಳನ ಕಾಲದ ವಿದ್ಯಾಧರ ಶೂಲಿ ತಮ್ಮ ಮೂಲ ಪುರುಷ ಎಂದು ಇವರು ನಂಬ್ಕೊಂಡಿದ್ದಾರೆ. ನಮಸ್ಕಾರ ಕೆಂಪರಾಜ್ ಅವರೇ, ಬನ್ನಿ.
ನಮಸ್ಕಾರ ಸರ್.
ಮನೆ ಮಾಲೀಕರು ಇವರೇ ಕೆಂಪರಾಜ್ ಅವರು ಅಂದ್ಬಿಟ್ಟು, ಇವ್ರ ಮಗಳು ಅರ್ಚನಾ ಅಂತ ನನ್ನ ಅಭಿಮಾನಿ. ಸೊ ಆಕೆ ಕರಿತಾ ಇದ್ರು, ಭಾಳ ದಿನ ಆದ್ಮೇಲೆ ಬನ್ನಿ ಬನ್ನಿ, ಒಳಗೋಗೋಣ ಬನ್ನಿ ಬನ್ನಿ ಕೂತ್ಕೊಳ್ಳಿ ಸರ್. ನಿಮ್ಮ ಮನೇಲಿ ನಾವೇ ನಿಮ್ಮನ್ನು ಕೂತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಹಾಂ, ಇರಲಿ ಬನ್ನಿ ಸರ್.
ಹಾಂ, ಇರಲಿ ಸರ್,
ನಾವು ಹಾಗೇನೆ ಯಾರ ಮನೆಗೆ ಅವ್ರ ಮನೆಗೆ ನುಗ್ಬಿಡ್ತೀವಿ, ಅವ್ರನ್ನೇ ಕೂತ್ಕೊ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಇರಲಿ ಇರಲಿ.
ನಮ್ಮನ್ನು ಕೂತ್ಕೊ ಅನ್ನೋದಕ್ಕೊಂದು ಅವ್ರನ್ನ ಕೂತ್ಕೊ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇರಲಿ ಇರಲಿ.
ನಮ್ಮ ಸಿನಿಮಾದವರು ಮತ್ತೆ ನಮ್ಮ ಕಲಾವಿದರ ಬದುಕೆ ಆ ಥರದ್ದು.
ಹ್ಞೂ.
ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಕೆಂಪರಾಜು ಅರಸು ಅಂತೇಳಿ ಸರ್.
ಹೌದಾ?
ಹ್ಞೂ.
ಅವರು
ಇವರು ಜುಂಜರಾಜು ಅಂತೇಳಿ.
ಜುಂಜರಾಜ ಅರಸು.
ಹೌದು. ಇದೆಲ್ಲಕ್ಕಿಂತ ಮೊದಲು ಅರ್ಚನಾ ಬಾಮ್ಮ ಇಲ್ಲಿ, ನಿಮ್ಮ ಮಗಳು, ನಿಮ್ಮ ಮಗಳು.
ನನ್ನ ಮಗಳು ಅರ್ಚನಾ. ಹ್ಞೂ
ಈ ಮಗು ನನಗೆ ಯೂಟ್ಯೂಬಲ್ಲಿ ಪರಿಚಯ.
ಹ್ಞೂ.
ಹ್ಞೂ ಹ್ಞೂ
ನನ್ನ ಯೂಟ್ಯೂಬ್ ವಿಡಿಯೋ ನೋಡಿ ನನ್ನ ಮಗನಿಗೆ ಫೋನ್ ಮಾಡಿ ನನ್ನ ಮಗನ ಹತ್ರ ನನ್ನ ನಂಬರ್ ತೊಗೊಂಡು ಸುಮಾರು 6 ತಿಂಗಳಿಂದ ನಮ್ಮ ಅಪ್ಪಾಜಿ ನಮ್ಮ ತೋಟಕ್ಕೆ ಬನ್ನಿ, ನಮ್ಮ ಮನೆಗೆ ಬನ್ನಿ ಅಂತ ಕರಿತಾ ಇದ್ದು.
ಹ್ಞೂ
ಭಾಳ ಇಂಟ್ರೆಸ್ಟಿಂಗ್ ಆಗಿ ಒಂದು ಫೇಸ್ಬುಕ್ಕಲ್ಲಿ ಇವರ ಮನೆ ಬಗ್ಗೆ ನಾನು ಓದಿದೆ.
ಹ್ಞೂ ಹ್ಞೂ
ಈ ಹಳ್ಳಿ ಇವರ ಫ್ರೆಂಡ್ ಅಪ್ಪ ಅದನ್ನು ಫೇಸ್ಬುಕ್ಕಲ್ಲಿ ಒಂದು ನೋಟ್ ಹಾಕಿದ್ರು.
ನನ್ನ ಫ್ರೆಂಡ್ ಅಪ್ಪ ಹಾಕಿದ್ರು.
ಸೊ ನನಗೂ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಯಾವ್ದಾದ್ರು ಒಂದು ಪ್ಲೇಸ್ಗೆ ಹೋಗಬೇಕು, ಒಂದು ಐತಿಹ್ಯವಾದ ಒಂದು ಕಾರಣ ಹುಡುಕ್ಬೇಕು, ತೆಗಿಬೇಕು ಅನ್ನೋದು.
ಹ್ಞೂ ಹ್ಞೂ ಹ್ಞೂ.
ಸೊ ಈ ಮನೆಗೆ ಹೆಚ್ಚು ಕಡಿಮೆ ಒಂದು 100 ವರ್ಷಗಳ ಇತಿಹಾಸ ಇದೆ ಅಂತ ಅನ್ಕೊಳ್ತೀನಿ.
ಹೌದು ಹೌದು ಹೌದು.
ಈ ಮನೆ ಬಗ್ಗೆ ತಾವು ಮತ್ತೆ ಅವರೇನಾಗ್ಬೇಕು ನಿಮಗೆ?
ನಮಗೆ ಅಳಿಯ
ಅಳಿಯ.
ಅಳಿಯ. ತಮ್ಮ ಹೆಸರು?
ಅಳಿಯ ಆಗಬೇಕು.
ಜುಂಜರಾಜ ಅರಸು.
ಜುಂಜರಾಜ ಅರಸು ಅಂದ್ರೆ ನಮ್ಮ ಮೈಸೂರು ಅರಸರಿದ್ರಲ್ಲ, ಕೃಷ್ಣ, ನಮ್ಮ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರು ಅವರು. ನಿಮ್ಗೆಲ್ಲ ಅವರ ಮನೆ ತಂದವರ ನೀವೆಲ್ಲ?
ಹಾಂ, ಹೌದು ಹೌದು, ಮೈಸೂರು ಮಂತಂದವ್ರೆ ನಾವು.
ಹೌದೌದೌದು.
ಮೈಸೂರು ಮನೆ ತಂದವರು
ಅವರ ಡೊನೇಟೇ ಈ ಲ್ಯಾಂಡ್.
ಈ ಲ್ಯಾಂಡು.
ಹ್ಞೂ
ಹ್ಞೂ.
ಸೊ ಈ ಊರನ್ನ ಕೊಟ್ಟಿರೋದೇ ಡೊನೇಷನ್ ಅವ್ರ ಲ್ಯಾಂಡ್.
ಹ್ಞೂ, ಲ್ಯಾಂಡ್.
ಮೈಸೂರು ರಾಜ.
ಈಗ ನಾವೆಲ್ಲ ಇದು ಗೆಜ್ಜೆಗಾರನ ಕುಪ್ಪೆ ಅಂತ ಕರಿತೀವಿ. ಮೊದಲು ಏನ್ ಹೆಸರು ಇತ್ತು ಇದಕ್ಕೆ?
ಹಿಂದೆ ಇದಕ್ಕೆ ಗಜಪುರಿ ಅಂತ ಇತ್ತು.
ಗಜಪುರಿ.
ಗಜಪುರಿ ಅಂತ.
ಹಾ ಹಾ ಹಾ. ಈ ಮಾಗಡಿ ಕೆಂಪೇಗೌಡ ನಮ್ಮ ಬೆಂಗಳೂರು ಕಡೆದಂತ ಕೆಂಪೇಗೌಡರು ಅವ್ರದ್ದು ಏನಾದ್ರು ಈ ಊರಿಗೆ ಏನಾದ್ರು ಅವರೇನಾದ್ರು ಆಡಿದ್ರ?
ಅವರ ಅವಶೇಷ ಏನಿಲ್ಲ ಈ ಊರಲ್ಲಿ.
ಹಾ,
ಈ ಊರಿಗೂ ಅವರು ಬಂದು ಹೋಗ್ತಾ ಇದ್ರಂತೆ ಕೆಂಪೇಗೌಡರು.
ಯಾರು? ಕೆಂಪೇಗೌಡರು. ಹಾ,
ಅವರನ್ನು ಸೆರೆ ಹಿಡ್ಕೊಂಡು ಹೋಗುವಾಗ ಈ ದಾರಿಲೇ ಹಿಡ್ಕೊಂಡು ಹೋದ್ರಂತೆ.
ಹ್ಮ್. ಯಾರು ಸರಿ ಇಟ್ಕೊಂಡು ಹೋಗಿದ್ದು?
ನಮ್ಮೂರು ಮಾಗಡಿ ಕೆಂಪೇಗೌಡರನ್ನ
ಬ್ರಿಟಿಷರು.
ಬ್ರಿಟಿಷರು ಮುಳ್ಳು ಪಂಜರದಲ್ಲಿ ಹಾಕ್ಕೊಂಡು
ಬ್ರಿಟಿಷ್ನವ್ರು ಸೆರೆ ಹಿಡ್ಕೊಂಡು ಹೋಗುವಾಗ ಇಲ್ಲೇ ಹೋದ್ರಂತೆ ಅವರು.
ಹಾ,
ಇಲ್ಲೇನೆ ಹೋಗಿ ಅಲ್ಲೊಂದು ಮುಂದೆ ದೇವಸ್ಥಾನದ ಹತ್ರ ಮಡಗಿದ್ರಂತೆ ಅವನ್ನ ಕೆಂಪೇಗೌಡರನ್ನ.
ಕೆಂಪೇಗೌಡರನ್ನ. ಓಕೆ ಓಕೆ. ಹಾ ಹಾ.
ಇಲ್ಲೇ
ಕೊಂಡು ಮಾತಾಡ್ತಾ ಇದ್ರೆ ಎಷ್ಟೊತ್ತಾದ್ರೂ ಈ ಮನೆ ಪುರಾಣ ತಿಳ್ಕೊಳಕ್ಕಾಗಲ್ಲ, ಇತಿಹಾಸ ತಿಳ್ಕೊಳಕ್ಕಾಗಲ್ಲ. ಬನ್ನಿ, ಈ ಮನೆಯದು ನಾನು ಹೇಳೋದಕ್ಕಿಂತ ಈ ನಿಮ್ಮ ಮನೆ ಬಗ್ಗೆ, ಈ ಊರಿನ ಬಗ್ಗೆ, ಮತ್ತೆ ನಿಮ್ಮ ಕುಟುಂಬದ ಬಗ್ಗೆ. ಯಾಕೆ ನಾನು ಒಂದು ಕೆಲವು ಸಾಲುಗಳೆಲ್ಲ ಓದ್ಕೊಂಡಿದ್ದೀನಿ, ಕೆಲವು ಇತಿಹಾಸಕಾರರು ಬರೆದಿರೋದು, ಈ ಗೆಜ್ಜೆಗಾರಗುಪ್ಪೆ ಮೊದಲು ಏನಾಗಿತ್ತು ಏನು ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅದು ಮೊದಲು ಏನಾಗಿತ್ತು ಏನು, ನಿಮ್ಮ ತಾತ ಏನ್ ಮಾಡ್ತಿದ್ರು, ತಾವೇ ಒಂದ್ ಸ್ವಲ್ಪ ಹೇಳಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ನನ್ಗೆ ಅನ್ಸುತ್ತೆ.
ಹ್ಞೂ ಹೇಳ್ತೀವಿ ಸರ್.
ಹಾ, ಬನ್ನಿ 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 ತಾವುನು.
ಮತ್ತೆ
ಹೇಳಿ.
ಇದು 100 ವರ್ಷದ ಹಳೆ ಕಾಲದ ಮನೆ ಇದು. ನಮ್ಮ ತಾತ, ತಂದೆ ತಾತ ಎಲ್ಲ ಬಾಳಿ ಬದುಕಿದಂಥ ಮನೆ.
ಓಕೆ. ಹ್ಮ್ ಹ್ಮ್
ಈ ಊರಿಗೇನೆ ಇದು ದೊಡ್ಡ ಮನೆ ಅಂತ ಒಂದು ಹೆಸರಿದೆ.
ಹ್ಮ್.
ಹೀಗಾಗಿ ಇಲ್ಲಿ ನಾವು ರಾಜರ ಮನೆ ತಂದವರು. ಮೈಸೂರಿಂದ ನಮಗೆ ಇದು ರಾಜರು ಹಿಂದೆ ಈ ಜಮೀನೆಲ್ಲ ಗಿಫ್ಟು ದಾನವಾಗಿ ನಮಗೆ ಕೊಟ್ಟಿರೋದು
ಹಾ, ಬಳುವಳಿ ಕೊಟ್ಟಿದ್ದು, ಗಿಫ್ಟ್ ಹಾಕೊಟ್ಟಿದ್ದು, ನಿಮಗ್ ಕೊಟ್ಟಿದ್ದು, ತಮ್ಮ ಅವರ ವಂಶಸ್ಥರು, ಅವರ ಸಮಾಜದವರು ಅಂತ ಕೊಟ್ಟಿದ್ದು.
ಸಮಾಜದವರು ಅಂತೇಳಿ.
ಹಾ,
ಇಡೀ ಊರಲ್ಲೆಲ್ಲ ಅರಸು ಜನಾಂಗದೇ ಜಾಸ್ತಿ ಇಲ್ಲಿರೋದು.
ಇಲ್ಲಿರೋ ಜನಾಂಗ ಹಸು ಜನಾಂಗದವರು ಜಾಸ್ತಿ.
ಅರಸು ಜನಾಂಗ ಜಾಸ್ತಿ ಇರೋದು.
ಹಾ,
ಅವ್ರಿಗೆಲ್ಲ ಪ್ರತಿಯೊಬ್ಬರಿಗೂ ಅರಸುವರೇ ನಮಗೆ ಡೊನೇಟ್ ಮಾಡೋದು.
ಇವಾಗ ನಿಮ್ಮ ಕುಟುಂಬಕ್ಕೆ ಅಂದ್ರೆ ನಿಮ್ಮ ತಾತ, ನಿಮ್ಮ ಮುತ್ತಾತ ಇವ್ರಿಗೆ ಅವಾಗಿಂದ ಬಳವಳಿ ಏನ್ಬಿಟ್ಟು ರಾಜರ ಬಳವಳಿ ಅಂತ ಎಷ್ಟು ಜಮೀನು ಎಷ್ಟು ಎಕರೆ ಕೊಟ್ಟಿದ್ರು ಅಂತ ಏನಾದ್ರು ನೆನಪಿದ್ಯಾ ನಿಮ್ಗೆ ಏನಾದ್ರು?
ನಮಗೊಂದು 50 ಎಕರೆ ಇದೆ ಅಂತ ಇತ್ತು ಅಂತ ಅಂದ್ಕೊಂಡಿದ್ದೀವಿ.
50 ಎಕರೆ ಇತ್ತ? ಹಾ, ಅದು ಇವತ್ತಿಗೂ ದಾಖಲೆಗಳಲ್ಲಿ ಮಹಾರಾಜರು ಕೊಟ್ಟಿದ್ದು ಅಂತಾನೆ ಇದೆಯಾ?
ಹಿಂದೆ ಇತ್ತು.
ಹಾ,
ಆಮೇಲೆ ಈ ಸರ್ಕಾರ ಬಂದ ಮೇಲೆ ನಮ್ಮ ನಮ್ಮ ಹೆಸರಿಗೆ ನಾವು ಜೋಡಿದಾರ ಜೋಡಿ
ಜೋಡಿ ನಮ್ ಲ್ಯಾಂಡ್. ಈ ಮನೆ ನೀವು ಕಟ್ಟಿದ್ದ ಕೆಂಪರಾಜ್ ಅವರೇ?
ಇಲ್ಲ ಸರ್, ನಮ್ಮ ತಾತ ನಮ್ಮ ತಂದೆ ಕಟ್ಟದ್ದು ಕಾಲದ್ದು ಇದು.
ಹೌದಾ?
ನಾವೇನೂ ಮಾಡಿಲ್ಲ.
ಹಾ,
ಸ್ವಲ್ಪ ಬಣ್ಣ ಗಿಣ್ಣ ಹೊಡ್ಕೊಂಡು ಇದರಲ್ಲೇ ಇದ್ದು ವಾಸ ಮಾಡ್ತಾ ಇದ್ದೀವಿ.
ನಿಮ್ ತಾತಂಗೆ ಎಷ್ಟು ಜನ ಮಕ್ಕಳು? ನಿಮ್ ತಂದೆ ಮತ್ತೆ
ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ ಇಬ್ಬರೇ.
ಇಬ್ರೇ?
ನಮ್ಮ ಚಿಕ್ಕಪ್ಪ ಆ ಕಡೆ ಪೋರ್ಷನಲ್ಲಿದ್ದಾರೆ, ನಾವು ಈ ಕಡೆ ನಮ್ಮ ತಂದೆನೇ ದೊಡ್ಡವರು.
ಹಾ, ನಿಮ್ ಚಿಕ್ಕಪ್ಪಂಗೆ ಎಷ್ಟು ಮಕ್ಕಳು?
ಅವ್ರಿಗೆ 3 ಜನ ಗಂಡು ಮಕ್ಕಳು.
ಹಾ ಹಾ ಹಾ
ಒಬ್ಬರು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾರೆ, ಒಬ್ಬ ಸ್ಕೂಲ್ ಟೀಚರ್ ಆಗಿದ್ದಾರೆ ರಿಟೈರ್ಡು.
ಹಾ ಹಾ ಹಾ.
ದೊಡ್ಡವರು ಊರಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದಾರೆ.
ತಮಗೆ?
ನಾನು ಇಬ್ಬರು, ನಮ್ಮ ಅಪ್ಪಂಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬರು ಅಕ್ಕ.
ಹಾ ಹಾ,
ಸೊ ನಾನು ಡಿಗ್ರಿ ಮಾಡಿಕೊಂಡು ಊರಿನಲ್ಲಿ ವ್ಯವಸಾಯ ಮಾಡ್ತಾಯಿದ್ದೀನಿ.
ಓಕೆ.
ನಮ್ಮ ಅಣ್ಣ ಒಬ್ಬರಿದ್ದರು, ಅವರು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ಬಿಟ್ರು.
ಹಾ
ಅವ್ರಿಗೂ 2 ಮಕ್ಕಳಿದ್ದಾರೆ.
ಹಾ ಹಾ. ನಿಮಗಿಬ್ರು ಮಕ್ಕಳು?
ನಮಗಿಬ್ಬರು ಹೆಣ್ಮಕ್ಳಿದ್ದಾರೆ.
ಇಬ್ರು ಹೆಣ್ಮಕ್ಳು. ಹ್ಞೂ, ಸರಿ ಬನ್ನಿ, ಮನೆ ಸ್ವಲ್ಪ ತೋರ್ಸ್ ಬನ್ನಿ ನೀವು ನಿಮ್ಮ ಮೂಲಕನೇ.
ತೋರಿಸಿದ್ವಿ ಒಳಗಡೆ.
ಇದು ಒಂದು ಜಸ್ಟ್ ಒಂದು ಅಂಗಳ ತರ ಇದು.
ಅಂದ್ರೆ ಸರ್, ಹಿಂದೆಗಡೆ ಏನು ಅಡಿಗೆ ಮನೆ, ನಾವು ಅಡುಗೆ ಎಲ್ಲ ಮಾಡ್ಕೊಳ್ತಾ ಇದ್ದ ಜಾಗ ಅದನ್ನ ಸ್ವಲ್ಪ ಸಿವಿಲ್ ಆಗಿ ಡೆಕೋರೇಷನ್ ಮಾಡ್ಬಿಟ್ಟಿದ್ವಿ.
ಹಾ ಹಾ ಹಾ.
ಅಡುಗೆಗೆ ನಮ್ಮ ಚಿಕ್ಕಪ್ಪ ಅವ್ರಿಗೆ ಸಪ್ರೇಟ್ ಅಡುಗೆ ಮನೆ, ನಮ್ಮದೇ ಅಡುಗೆ ಮನೆ ಸಪ್ರೇಟು. ಇದು ಅಟ್ಟದಲ್ಲಿ ಮೇಲ್ಗಡೆ ಹಿತ್ತಾಳೆ, ತಾಮ್ರ, ಹಳೆ ಕಾಲದ ಪಾತ್ರೆ ಎಲ್ಲ ಮಡಿಕೊಂಡಿದ್ದೀವಿ.
ಅದೇ ಈಗ ಹೋಗಿ ಬಂದೆ ನಾನು ಮೇಲ್ಗಡೆ.
ಮೇಲ್ಗಡೆ ಮಡಿಕೊಂಡಿದ್ದೀವಿ.
ಹಾ,
ಇಲ್ಲಿ ಒಳಗಡೆ ಒಂದು
ಲೈಟ್. ಹಾ, ಇದು ನೀವು ಅದೇ ನಾವು ಏನಂತೀವಿ ಗೋಡನ್ ಉಗ್ರಾಣ.
ಇದು ಸ್ಟೋನ್ ಅಂತ ಇಟ್ಕೊಳ್ಳೋಣ ಅಂತ ಇವಾಗ ಈಗ ಉಗ್ರಾಣ.
ಉಗ್ರಾಣ. ನೀವು ಈಗ ಹಳೆ ಉಗ್ರಾಣ. ರಾಗಿ ತುಂಬ್ತಾ ಇದ್ರಿ ಅದು ಇದು ಅಂತ ಹೇಳಿದ್ರಿ.
ಹ್ಮ್
ನಿಮ್ಮ ತಂದೆ ಕಾಲದಲ್ಲೋ ನಿಮ್ಮ ತಾತನ ಕಾಲದಲ್ಲೋ ಅಥವಾ ನೀವು ಚಿಕ್ಕ ಮಕ್ಳು ಇಲ್ದಾಗ್ಲೋ ಈ ಮೈಸೂರು ಮಹಾರಾಜರು ಮನೆಯಿಂದ ಬಳುವಳಿಯಾಗಿ ಬಂದಂತ ಚಿನ್ನ ಬೆಳ್ಳಿ ಏನಾದ್ರು ನಿಮ್ಮ ಮನೇಲಿ ಇದ್ದಿದ್ದು ನೆನಪಿದ್ಯಾ ನಿಮ್ಗೆ?
ಹ್ಮ್ ಸರ್, ನಮಗೆ ಬೆಳ್ಳಿ ಕಾಯಿನ್ಸ್ ನೆನಪು. ನಮ್ಮ ಚಿನ್ನ ಅಂದರೆ ಒಡವೆಗಳು ಜಾಸ್ತಿ, ಪದಕ ಅಂತೆ ಅದು ಇದೆಲ್ಲ ಹಿಂದೆ ಇತ್ತು.
ಚಿನ್ನ ಏನಿಲ್ಲ. ಹಾ
ಇತ್ತೀಚೆಗೆ ನಾವೆಲ್ಲ ಫೈನಾನ್ಸ್ ಪ್ರಾಬ್ಲಮಿಂದ ತುಂಬ ಎಲ್ಲ ಚಿತ್ತಾರವಾದಂಥ ಒಡವೆಗಳೇ ಇದ್ದವು ನಮ್ಮ ಮನೇಲಿ.
ಹಾ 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 ಹಾ
ಅಟ್ಟಿಗೆ ಹಿಂದಿನ ಕಾಲದವು ಬೇಕಾದಷ್ಟು ಒಡವೆ ಇತ್ತು.
ಹಾ ಹ್ಮ್ ಹಾ
ಅದೆಲ್ಲ ಇತ್ತೀಚೆಗೆ ಫೈನಾನ್ಸ್ ಪ್ರಾಬ್ಲಮ್ ಇದ್ದಾಗ ಎಲ್ಲ ಕಳ್ಕೊಂಡ್ವಿ.
ಹಾ
ಬೆಳ್ಳಿ ದುಡ್ಡು ಮಾತ್ರ ನಮ್ಮ ಅಮ್ಮ ನನಗೆ ಓದಬೇಕಾದ್ರೆ ಈ ಮಡಕೆಯಲ್ಲಿ, ಈ ಗುಡಾಣದಲ್ಲಿ, ಗುಡಾಣ ಅಂತೀವಿ ಇದಕ್ಕೆ, ಅದು ಒಳಗಡೆ ಕೈ ಹಾಕಿ ಎಷ್ಟು ಸಿಗ್ತದೆ ಅಷ್ಟನ್ನ ಒಂದು 15 ದಿವಸಕ್ಕೆ ತಿಂಗ್ಳಿಗೊಂದ್ಸರಿ ಬರ್ತಿದ್ದೆ ಊರಿಗೆ.
ಹಾ ಹಾ ಹೌದು ಹೌದು.
ಕಾಲೇಜಲ್ಲಿಂದ ಬರಬೇಕಾದ್ರೆ, ಹೋಗ್ಬೇಕಾದ್ರೆ ಕೈಲಿ ಹಿಡಿದು ಕೊಡೋರು.
ಹಾ, ಅಂದ್ರೆ ನೀವು ಕಾಲೇಜು ಅಂದ್ರೆ ನಿಮ್ಗೆ ವಯಸ್ಸೆಷ್ಟೀಗ?
ನನಗೆ 58 ವರ್ಷ
58 ವರ್ಷ ಕಾಲೇಜು ಅಂದ್ರೆ ಆಲ್ಮೋಸ್ಟ್ ಒಂದು 40 ವರ್ಷಕ್ಕೆ ಹಿಂದೆ.
ಹಿಂದೆ
40 ವರ್ಷದ ಹಿಂದೆನೂ ನಿಮ್ಮ ಹತ್ರ ಬೆಳ್ಳಿ ಕಾಯಿನ್ಗಳು ಇತ್ತಿದ್ರಲ್ಲಿ.
ಇತ್ತು ಇತ್ತು ಬೆಳ್ಳಿ ಕಾಯಿನ್ಸ್.
ಓಹೋ, ಹಾ
ನಮ್ಮ ತಾಯಿ ಸತ್ತ ಮೇಲೂ ನಾನೇ ಬೆಳ್ಳಿ ಕಾಯಿನ್ಸನ್ನ ನಾನು ಮಾರ್ಬಿಟ್ಟಿದ್ದೀನಿ.
ಹಾ ಹಾ ಹಾ.
<laughs> ಇಲ್ಲ ಸರ್, ಇಲ್ಲ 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 ಇಲ್ಲ.
ಇವಾಗೇನಾದ್ರು ಹಳೇದು ಇಟ್ಕೊಂಡಿದ್ದೀರಾ? ಹಾ. ಆಮೇಲೆ ಈ ಕೆಳಗಡೆ ಇದೇನೋ ಒಂಥರ ಸಿಂಬಿ ತರ ಮಾಡಿದ್ದಾರೆ, ಏನ್ ಕಾರಣ ಅದು? ಅದು ಹಂಗ್ ಮಾಡಿ ಅದು ಇದು ತೆಗಿಬೋದಾ ಇದನ್ನ?
ಅದು ಹೇಳ್ತೀನಿ ಕೇಳಿ ಸರ್. ಆ ಸಿಂಬಿ ಯಾಕೆ ಅಂದರೆ ಹೈಟಲ್ಲಿ ಇರಲಿ ಅಂತ.
ಹಾ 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 ಹಾ
ಇದು ಗೋಡೆ ಗುಡಾಣ ಮೇಲ್ಕ್ ಹೈಟ್ ಇರಬೇಕು.
ಹೌದು ಹೌದು.
ಹೈಟ್ ಮೇಲೆ ಒಂದು ಬಳೆ ಮಡಗಿದ್ದೀವಿ, ಒಂದು ಬಳೆ.
ಒಂದು ಬಳೆ. ಹ್ಮ್, ಹೌದು.
ಇದು ಎರಡು ಪೋರ್ಷನ್ನು. ಇಲ್ಲಿ ಇದು ಅರ್ಧ ಒಂದು, ಇದು ಮೇಲ್ಗಡೆ ಅರ್ಧ ಇದೆ.
ಹೌದು
ಇದಾದಮೇಲೆ ಕೈಗೆ ಎಟ್ಕಲ್ವಲ್ಲ, ಅವಾಗ ಇದನ್ನು ತೆಗೆದು ಮಾಡಿಬಿಟ್ಟು ಕೆಳಗಡೆ ಇದನ್ನು ತಗೊಳ್ತಾ ಇದ್ದೀವಿ.
ಹೌದು. ಓಹೋ, ಓ, ಈಗ ಅರ್ಥ ಆಯ್ತು.
ಆಮೇಲೆ ಇನ್ನು ಕೆಲವರು ಸಣ್ಣ ಮಕ್ಕಳನ್ನ ಒಳಕ್ಕೆ ಇಳಿಸ್ಬಿಟ್ಟು ರಾಗಿನ, ಅಕ್ಕಿ, ಬೇಳೆನ ನಾವು ಒಳಗಡೆಯಿಂದ ಅವ್ರ ಕಡೆಯಿಂದ ಒಂದು ಏನಾದರೂ ಕೊಟ್ಟು ಅವ್ರ ಕಡೆಯಿಂದ ತಗೊಳ್ತಾ ಇದ್ದು ಹಿಂದೆ.
ಹಾ, ಓ, ಅವ್ರ ಕಡೆಯಿಂದ ಎತ್ತಿಸ್ಕೊ. ಹ್ಮ್, ಹೌದು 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 ಹೌದು.
ನಾನು ನನಗೆ ಜ್ಞಾಪಕ ಇರುವಂಗೆ ನಾನು ಇಂಥ ವಾಡೆಯಲ್ಲಿ ಇಳಿದು ಕೊಟ್ಟಿದ್ದೀನಿ ನಾನು.
ಓಕೆ ಓಕೆ.
ಈ ಮರದ ಪುಟ್ಟಿ ಬರುತ್ತೆ ಹಿಂದೆ, ಆ ಪುಟ್ಟಿ ಒಳಗೆ ಮಗದು ಮಗದು ನಮ್ಮಮ್ಮ ನನ್ನ ಒಳಕ್ಕೆ ಇಳಿಸೋಳು, ನಮ್ಮಮ್ಮ ಈಚೆ ನಿಂತ್ಕೊಳ್ಳೋದು, ನಾನು ಹಿಂಗೆತ್ತಿ ಮೇಲೆ ಕೊಡುವೆ.
ಹೌದು, ಮಗ್ದು ಮಗ್ದು ಕೊಡು. ಹ್ಮ್, ಹಾ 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 ಹಾ.
ಯಾಕೆ ಹೆಂಗೆ ಕೊಡ್ತಿದೆ ಅಂದರೆ ಈ ಥರ ಗಾರೆ ಹಾಕ್ಬಿಟ್ಟು ಸೀಸ್ ಮಾಡಿಬಿಟ್ಟಿರುವಂಥವಕ್ಕೆ ಹಂಗೆ ಆ ಥರ ಆಗ್ತಿದ್ದು.
ಅಂತದ್ದು ಇಳಿಸೋಂತಾದ್ರೆ ಇಳಿಸ್ತಿದ್ರಿ.
ಇಳಿಸ್ತಾ ಇದ್ವಿ.
ಹಾ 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 ಹಾ. ಇನ್ನೂ ಜೋಪಾನ ಕಾಪಾಡ್ಕೊಂಡಿದ್ದೀರಲ್ಲ ನಿಮ್ಮ ಅಜ್ಜಿಗೆ ತಾತನ ಕಾಲದ ಇದೆಲ್ಲ.
ಸರ್, ಇದು ಈ ಮನೇನ ಕೆಡಬಾರ್ದು ಅಂತಲೇ ಉದ್ದೇಶದಿಂದನೇ ಮಡಿಕೊಂಡಿದ್ದೀವಿ ಸರ್ ಇದು.
ಹೌದು.
ಇಲ್ಲಾಂದರೆ ತೋಟದಲ್ಲಿ ಕಟ್ಟಬೇಕು ಅಂತ ಐಡಿಯಾ ಮಾಡ್ಕೊಂಡಿದ್ದೆ.
ಹಾ ಹಾ.
ನಮ್ಮ ಅಕ್ಕ ಒಬ್ಬರಿದ್ದಾರೆ, ನಾನಿರುವವರೆಗೂ ಈ ಮನೇನ ಕಿತ್ತಾಕ್ಬಾರ್ದು,
ನಿಮ್ಮ ಅಕ್ಕ ಅಲ್ಲ, ನಿಮ್ಮ ಮೊಮ್ಮಕ್ಕಳ ಕಾಲಕ್ಕೂ ಇದನ್ನ ಉಳಿಸಿ ಇವೆಲ್ಲ.
ಇದನ್ನು ಕೀಳಬಾರ್ದು ಅಂತೇಳಿ.
ಇದು ಎಷ್ಟಿದಾವೆ ಈ ಥರದ್ದು ಗುಡಾಣಗಳು?
ಸರ್ 1 2 3 4 5 6 7 8 9 10 11 ದನಿನ ಮನೆಯಲ್ಲಿ ಒಂದಷ್ಟು ತಗೊಂಡೋಗಿ ಹಾಕ್ಬಿಟ್ಟಿದ್ದಾರೆ ಸರ್, ಅಲ್ಲಿದ್ದಾವೆ ಇವಾಗಲೂ.
ಹಾ, ಅಲ್ಲಿಟ್ಬಿಟ್ಟಿದ್ದೀರ. ಹಾ ಹಾ ಹಾ
ಆ ಹಿಂದೆಗಡೆ ಮನೇಲಿತ್ತು, ಅದೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟು ಆ ಕಡೆಗೆ ದನಿನ ಮನೆಗೆ ತಗೊಂಡೋಗಿ ಮಡಗ್ಬಿಟ್ಟಿದ್ರಿ.
ಹಾ ಹಾ. ಇದು ಅವಾಗಿನ ಕಾಲಕ್ಕೆ ಎಷ್ಟು ಆಗ್ತಿತ್ತು, ಇವಾಗ ಯಾರು ಮಾಡೋರಿಲ್ಲ ಅನ್ಸುತ್ತೆ.
ಇವಾಗ ಮಾಡೋರಿಲ್ಲ ಸರ್. ಇವಾಗ ನಾನು ಇದನ್ನು ತಗೊಂಡು ಪರ್ಚೇಸ್ ಮಾಡೋದು ನನ್ನ ಜ್ಞಾಪಕ ಇಲ್ಲ, ಜ್ಞಾಪಕ ಇಲ್ಲ ನನಗೆ.
ನಿಮಗ್ ಬುದ್ಧಿ ಏನಾದ್ರು ಇದೆಯಾ ಎಷ್ಟು ಆಗ್ತಿತ್ತು ಇದನ್ನ ಗುಡಾಣ ಮಾಡಕ್ಕೆ? ಜ್ಞಾಪಕ ಇಲ್ಲ. ಓಹೋ ಹೋ, ಹಂಗಾರೆ ಇದ್ರ ಬಗ್ಗೆ ಬೆಲೆ ಕಟ್ಟಕ್ಕಾಗಲ್ಲ ಆಗಿನ ಕಾಲದ್ದು.
ನನಗೆ ಜ್ಞಾಪಕ ಇಲ್ಲ ಸರ್.
ಹ್ಮ್ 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 ಹ್ಮ್. ಈಗೇನಾರು ಕೊಟ್ರೆ ಏನಕ್ಕಾದ್ರು ಯಾರೋ ತಗೊಳಕ್ ಇಂಟ್ರೆಸ್ಟ್ ಆಗಿದಾರಾ?
ಸರ್ ಯಾರು ತಗೊಳ್ಳಿ, ಈ ಕಾಲದಲ್ಲಿ ಯಾರು ಬರಲ್ಲ ಸರ್.
ತಗೊಂಡು ಕಾಪಾಡ್ಕೋಬೇಕಲ್ಲ ಮೇನ್ ಅದನ್ನ.
ಮೇನ್
ನನಗೆ ಬೇಕು ಅಂದ್ರೆ ಒಂದ್ ಕೊಡ್ತೀರಾ ತಗೊಂಡೋಗೋದಕ್ಕೆ?
ಖಂಡಿತ ಕೊಡ್ತೀವಿ, ತಗೊಂಡೋಗಿ ಸರ್. ಅಲ್ಲಿ ದನಿನ ಮನೆಯಲ್ಲಿ ವೇಸ್ಟಾಗಿ ಬಿದ್ದಿದೆ ಇದೇ ಥರದವು.
ಹಾ, ವೇಸ್ಟ್ ಅಂತ ಹೇಳ್ಬೇಡಿ, ಅದು 100 ವರ್ಷ 200 ವರ್ಷ ನಾವು ಕಾಪಾಡ್ತೀನಿ.
ಅಲ್ಲ ಅಲ್ಲ, ತಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟಿದ್ದೀವಿ. ಆಮೇಲೆ ಇನ್ನೊಂದು ಏನು ಮಾಡಿದ್ದಾರೆ ಗೊತ್ತಾ ಸರ್, ಇದೇ ವಾಡೆನ ಈ ಬಾಯಿ ಇದೆಯಲ್ಲ ಕೆಳಗಡೆಕ್ಕೆ ಮಡಗ್ಬಿಟ್ಟು ಕಾಂಕ್ರೀಟ್ ಹಾಕ್ಬಿಟ್ಟು ಇದನ್ನು ದನಗಳು ನೀರು ಕುಡಿಯೋಕ್ಕೆ ಉಪಯೋಗಿಸ್ತಾ ಇದ್ದೀವಿ ಇವಾಗ.
ಹಾ ಹ್ಮ್ ಹಾ ಹಾ ಹಾ, ಕಲಗಚ್ಚ ಕುಡ್ಸಕ್ಕೆ ಇವಾಗ ಇವಾಗ ಹಾ ಹಾ,
ಅಲ್ಲ, ಅದು ನೀರನ್ನೇ ಇವಾಗ ನೀರಿಗೆ ನೀರು ತುಂಬ್ಕೊಂಡು ಅದಕ್ಕೆ ದನಗಳು ಮೇಯ್ಕೊಂಬಂದವ ಅದರಲ್ಲಿ ಕುಡಿ ತೊಟ್ಟಿ ಕಟ್ಟೋ ಬದಲು ಇದನ್ನು ಉಲ್ಟಾ ಇಟ್ಬಿಡ್ತೀವಿ ಕೆಳಗಡೆ.
ಇಲ್ಲಾಂದ್ರೆ ಉಲ್ಟಾ ಇಟ್ಬಿಡ್ತೀರಾ? ಹೌದು, ಅರ್ಥ ಆಯ್ತು.
ಅಲ್ಲಿ ಸಿಮೆಂಟ್ ಕಾಂಕ್ರೀಟ್ ಮಾಡಿಬಿಡ್ತೀವಿ, ಅದಕ್ಕೆ ನೀರು ಆಚೆಗೆ ಲೀಕ್ ಆಗ್ದಂಗೆ.
ಹ್ಮ್. ಇದು ಆಗಿನ ಕಾಲದಲ್ಲಿ ಬರೀ ಮಣ್ಣೆ ತಾನೇ ಇದು?
ಹಾಂ, ಮಣ್ಣು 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 ಗಾರೆ ಗಿರೆ ಇಲ್ಲ, ಮಣ್ಣಲ್ಲಿ ಬೇಯಿಸಿರೋದು ಇದು.
ಯಾವ್ದು ಮಣ್ಣು ಗಾರೆ? ಮಣ್ಣೆ. ಹೌದು.
ಕುಂಬಾರರು ಅದನ್ನೇನೋ ವಾಡೆ ಥರ ಮಾಡಿ ಅದನ್ನು ಗಳಿಗೆ ಅಂತಾರೆ, ಅದರಲ್ಲಿ ಬೇಯಿಸಿ ಹದ ಮಾಡಿ ತಂದು.
ಹಾ, ಹೌದು. ನಾನು ಒಂದು ಕಲಾತ್ಮಕವಾಗಿ ನನ್ನ ತೋಟದಲ್ಲಿ ಏನೋ ಮಾಡ್ಬೇಕು ಅಂತಿದ್ದೀನಿ.
ಹಾಂ,
ಅವಾಗ ನಿಮಗೆ ಬೇಡದೇ ಇರುವಂತ ವಸ್ತುಗಳು ಕೆಲವು ಕೊಡಿ, ನಿಮ್ ನೆನಪಾಗಿ ತಗೊಂಡಾಗ ಇಟ್ಕೊಳ್ತೀನಿ.
ಖಂಡಿತ ಕೊಡ್ತೀವಿ, ಬನ್ನಿ ಸರ್, ತೊಗೊಂಡೋಗಿ ಸರ್.
ಈ ತರ ಮಡಿಕೆಗಳು, ಇದು ಹಳೆ ತಾಮ್ರ, ಅದಕ್ಕೆ ಬೆಲೆ ಕಟ್ಟಿ ದುಡ್ಡು ಕೊಡೋಣ ಅದಕ್ಕೆ.
ಹೌದು ಸರ್.
ಯಾಕೆ ನಮ್ಮ ಮನೆಯಲ್ಲಿ ನಮ್ಗೆ ನಮ್ಮ ಅತ್ತಿಗೆ ಎಲ್ಲ ಮಾರ್ಬಿಟ್ರು.
ಹಾಂ ಹಾಂ ಹಾಂ.
ಬಂದಾಗ ಚೆನ್ನಾಗಿ ನೆನಪಿದೆ, ಬಂದಾಗ ನಮ್ಮ ಅಮ್ಮನು.
ಒಂದು ತಾಮ್ರದ್ದು ಅಂಡೆ ಇದೆ, ನೋಡಿದ್ರಾ?
ಹಾ, ಮೇಲ್ಗಡೆ ಒಂದ್ ಎರಡಿದೆ ನೋಡಿದೆ ಕೊಳಗ.
ನೋಡಿದ್ರಾ ಈಗ? ಹಾಂ, ಅಂಡೆ ಇದೆ.
ಹಾ,
ಅದನ್ನು ಊರಲ್ಲಿ ಏನಾರ ಕಾರ್ಯ ಮಾಡಿದ್ರೆ ಅದ್ರಲ್ಲಿ ಸಾರು ಮಾಡ್ತಾಯಿದ್ವು.
ಗೋಡೆ ಅಂತಾರ ಇದನ್ನ?
ಹಾಂ, ಗೋಡೆ ಅಂತೆ.
ಹಾ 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 ಹಾ. ಎಷ್ಟಿದಾವೆ ಈ ಥರದ್ದು? ಅಲ್ಲೂ ಆ ಕಡೆನೂ ಇದಾವಲ್ಲ.
ಹಾಂ, ಹೌದು.
ಹ್ಮ್
ಇನ್ನೂ ತುಂಬ ಇತ್ತು, ಎಲ್ಲ ಒಡೆದಾಕ್ಬಿಟ್ಟಿದ್ದೀವಿ ಬನ್ನಿ.
ಹ್ಮ್. ಅಲ್ಲ, ಉಳಿಸ್ಕೊಂಡಿದ್ದೀರಲ್ಲ.
ಎಲ್ಲ ಕ್ಲೀನ್ ಮಾಡಬೇಕಲ್ಲ ಅಂತ.
ಹಾ, ಇದ್ರಲ್ಲಿ ಏನು ಸಾಮಾನು ತುಂಬಲ್ಲ. ಆಗಿನ ಕಾಲದಲ್ಲಿ ನಿಮ್ಮ ಅತ್ತೆಯವರೆಲ್ಲ ಬೆಳ್ಳಿ ನಾಣ್ಯ ತುಂಬ್ತಿದ್ರಂತೆ.
ಇವಾಗ ಏನು ಕೇಳಬೇಕು? ನಮ್ಮ ಅಜ್ಜಿ ಅವರೆಲ್ಲ ರಾಗಿ ಭತ್ತ ಇವೆಲ್ಲ ತುಂಬಿರೋರು.
ಹಾ, ಹೌದೌದು.
ಎಷ್ಟಿದೆ ಈ ಥರ?
ಇಷ್ಟೇನೆ ನಮ್ಮ ಮನೇಲಿ.
ಅಲ್ಲ, ಎಷ್ಟು?
1 2 3 4 5 6 7 8 9 10 11 ಇದೆ ದೊಡ್ಡದು.
11 ಇದೆ.
ಈ ಹಳೆ ಕಾಲದ ಮಡಿಕೆಗಳಿದ್ದಾವೆ ಒಂದು, ಅದು ಒಂದು 10 15 ಇದ್ದಾವೆ. ಮೇಲ್ಗಡೆ ನೆಲದ ಮೇಲೆ ಇದು ಅರ್ಧ ಚಂದ್ರಾಕಾರ ಇರೋದ್ರಿಂದ ಕೆಳಗಡೆ ಅಳ್ಳಾಡ್ಬಾರ್ದು ಅಂತ ಕಟ್ಟಿರ್ತಾರೆ, ಅದ್ರ ಮೇಲೆ ಕೂರಿಸಿದ. ಇದು 2 ಪೀಸು, ಎಲ್ಲನೂ 2 ಪೀಸೇ ಬರುತ್ತಲ್ಲಮ್ಮ, 2 ಪೀಸ್ ಬರುತ್ತೆ.
ಹಾಂ, ಎರಡು ಓಡ್ತಾರ.
ಇದೊಂದು ಇದೊಂದು. ಇದು ಇವತ್ತು ತೆಗೆದು ಬಿಡ್ಬೋದು ಮೇಲೆ ಸಪ್ರೇಟ್ ಆಗಿ.
ಹ್ಞೂ, ತೆಗಿಬೋದು.
ಹ್ಮ್ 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 ಸೊ ಇದು ಮಾಡ್ತಾ ಇದ್ದಿದೆ 2, ಒಂದು ಮಾಡಲ್ಲ.
ಆಗಲ್ಲ.
ಇಷ್ಟು ದೊಡ್ಡದು ಮಾಡಬೇಕು ಅನ್ನೋದು ಕುಂಬಾರು ಕಷ್ಟ ಆಗುತ್ತೆ ಅಲ್ವಾ, ಮಣ್ಣಿಂದಲ್ವಾ ಇದು ಕೈಯಿಂದ ಮಾಡೋದು.
ಆವಾಗಿನ ಕಾಲದಲ್ಲಿ ಇವಾಗ ಯಾರು ಮಾಡಲ್ಲ ಬಿಡಿ.
ಆಗಿನ ಕಾಲದಲ್ಲಿ ಮಾಡ್ತಿದ್ರು ಅಂತ ಅಂದ್ಬಿಟ್ಟು ನೋಡಿ, ಅದನ್ನು ಕೂರ್ಸೋದಕ್ಕೆ ಒಂದು ಸಿಂಬಿ ಥರ ರೌಂಡ್ ಮಾಡಿರೋರು.
ಎತ್ತು ಗಾಡಿ ಹಾಕೊಂಡು ತಗೊಂಬರೋರಂತೆ.
ಇದೊಂದು ಅರ್ಧ ಮಾಡೋದು, ಇನ್ನೊಂದು ಅರ್ಧ ಪರ್ಫೆಕ್ಟ್ ಶೇಪು, ಪರ್ಫೆಕ್ಟ್ ಜಾಯಿಂಟು, ಅದನ್ನು ಕೂರಿಸಿ ಅದನ್ನು ಇದು ಮಾಡಿ ಅದರೊಳಗಡೆ ಸ್ಟಾಕ್ ಮಾಡ್ತಿದ್ರು. ಈಗ ಈ ಮನೆ ಮಾಲೀಕರಾದ ಕೆಂಪರಾಜ್ ಅವರು ಹೇಳೋ ಪ್ರಕಾರ ಆಗಿನ ಕಾಲದಲ್ಲಿ ಅವ್ರ ಕಾಲಕ್ಕೆ ಬೆಳ್ಳಿ, ಅವರ ಮುತ್ತಾತನ ಕಾಲಕ್ಕೆ ಬಹುಶಃ ಚಿನ್ನದ ನಾಣ್ಯಗಳಿರ್ತಿದ್ರೋ ಏನೋ ಗೊತ್ತಿಲ್ಲ, ಅವರ ಹಿಸ್ಟ್ರಿ ಪ್ರಕಾರ ಇರಬಹುದು. ಯಾಕಂದ್ರೆ ಈ ನಮ್ಮ ಚರಿತ್ರೆ ಮತ್ತು ಐತಿಹಾಸಿಕ ಕಥೆಗಳನ್ನ ಹುಡ್ಕೊಂಡೋದ್ರೆ ಈ ಥರದ ಮನೆಗಳು ಸಹಸ್ರಾರು ಸಿಗುತ್ತೆ ನಮಗೆ. ಕಣಜ ಇಲ್ಲೆಲ್ಲೋ ಇದೆ ಅಂತೆ,
ಅದು ರೂಮಲ್ಲಿದೆ ತೋರ್ಸಪ್ಪ.
ಆ ಕಡೆ ರೂಮ.
ಹಾಂ,
ಓ, ಈಗ ಆ ಮನೆ ಅದು ನೀವು ಯೂಸ್ ಮಾಡ್ತಾ ಇಲ್ಲ ಈಗ.
ಇಲ್ಲ.
ಹಾಂ, ಬಹುಶಃ ಕೆಂಪರಾಜ್ ಅವರು ಮನೆ ಅಟ್ಟಕ್ಕೆ ಬಂದಿದೀವಿ ನಾವು. ಇದು ಅಟ್ಟ ಅಂತ ಕರೀತಾರೆ.
ಅಟ್ಟ ಅಂತೀವಿ ಸರ್.
ಅಟ್ಟ ಮೇಲೆಲ್ಲ ಹೆಂಚಿದೆ.
ಹಾಂ, ಹೌದು
ನನ್ನ ಪ್ರಕಾರ ಇದು 100 ವರ್ಷಕ್ಕೆ ಹಳೆ ಹೆಂಚೇನಲ್ಲ.
ಹೌದು ಹೌದು.
ಮತ್ತೆ ನೀವು ನಿಮ್ಮ ಕಾಲದಲ್ಲೇ ಅಲ್ಲ, ನಿಮ್ಮ ತಂದೆ ಕಾಲದಲ್ಲೇ ಹೊದಿಸಿರ್ಬೇಕು ಹೆಂಚು ಅಂತ ಅನ್ಕೊಳ್ತೀನಿ.
ಅದು ನನಗಂತೂ ಜ್ಞಾಪಕ ಇಲ್ಲ ಸರ್. ಇದು ನಾನು ಮಾಡಿರೋದು, ಹಾಂ, ನಮ್ಮ ತಂದೆ ಕಾಲದ ಮಾಡಿರೋದು.
ಹಾ, ನಿಮ್ಮ ತಂದೆ ಕಾಲದಲ್ಲಿ ಮಾಡಿರೋದು.
ಹಾಂ.
ಸೊ ನೋಡಿ ವೀಕ್ಷಕರೇ, 100 ವರ್ಷದ ಹಳೆ ಇದು. ಇಲ್ಲಿ ಯಾವುದು ಬೆಳಕಿನ ಪರಿಕರ ಬಳಸದೆ, ಲೈಟ್ ಯಾವುದೇ ಲೈಟ್ ಉಪಯೋಗಿಸದೆ ಇರುವಂಥ ನ್ಯಾಚುರಲ್ ಲೈಟಲ್ಲಿ ಇವತ್ತು ಶೂಟ್ ಮಾಡ್ತಾ ಇದ್ದೀವಿ. ನ್ಯಾಚುರಲ್ ಆಗಿ ಹೇಗಿದೆ ಅಂತ ತೋರಿಸ್ಬೇಕು ಅಂತ ನಾವು ಇಲ್ಲಿ ಬಂದಿದ್ದೀವಿ. ಈ ಗೆಜ್ಜೆಗಾರಗುಪ್ಪೆ ನಮ್ಮ ಕೆಂಪರಾಜ್ ಅವ್ರ ಮನೆಗೆ.
ಹ್ಞೂ
ಇದು ತೊಟ್ಲು ನಿಮ್ ಪ್ರಕಾರ ಎಷ್ಟು ವರ್ಷ ಆಗಿರ್ಬೋದು ಈ ತೊಟ್ಲಿಗೆ ಕೆಂಪರಾಜ್?
ಇದು 50 ವರ್ಷದ ಮೇಲೆ ಇದೆ ಸರ್. ಇದು ನನಗೂ ಜ್ಞಾಪಕ ಇಲ್ಲ, ನಮ್ಮ ತಂದೆ ಮಾಡಿಸಿರೋದು, ನಮ್ಮ ಅಕ್ಕನ.
ಹೌದಾ? ಇದು ನಿಮ್ಮ ಪಾಲ್ಗೆ ಹೋಗಿದ್ಯಾ ಈಗ ನಿಮ್ಮ ಅಣ್ಣವ್ರ ಪಾಲ್ಗೆ?
ಇದು ನಮಗೆ ಬಂದಿದೆ, ನಮಗೆ ಬಂದಿದೆ, ನಮಗೆ ಬಂದಿದೆ.
ನಿಮ್ಗೆ ನೀವು ಯೂಸ್ ಮಾಡೋದಂದ್ರೆ ಇದೆಲ್ಲ ಕೊಡಿ ನನಗೆ, ಎಲ್ಲ ನಾವು ನಿಮ್ಮ ನೆನಪಾಗಿ ಕೆಂಪರಾಜ್ ಅವರ ಕೊಡುಗೆ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟು ಇದು ಹಗೆವು ಇವಾಗ ಜಾಗ ಇಲ್ಲ, ನಾನು ಟಚಲ್ಲಿ ಇರ್ತೀನಿ ನಿಮ್ಮ ಮಗಳ ಜೊತೆ, ಅರ್ಚನಾ ಜೊತೆ.
ಖಂಡಿತ ಖಂಡಿತ. ಮಾಡಿ ಸರ್, ಮಾಡಿ ಸರ್. ಹಾಂ ಹಾಂ ಹಾಂ. ಸರಿ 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 ಸರ್.
ಇದನ್ನ ಕೊಡಿ.
ಹ್ಞೂ
ಇದು ಯಾವುದೇ ಇದಕ್ಕೂ ಒಂದು ಸ್ಕ್ರೂ ಒಂದು ಇದು ಬಣ್ಣ ಕೇಳಿದಂಗೆ ಅದನ್ನ ಇನ್ನೊಂದು ನೆಟ್ಟಾಗಿ ಪಾಲಿಶ್ ಮಾಡಿಸಿ ಇಡ್ತೀನಿ ನಾನು.
ಮಾಡಿ ಸರ್, ಮಾಡಿ ಸರ್, ಮಾಡಿ ಸರ್.
ಎಲ್ಲ ನನ್ನ ತೋಟದಲ್ಲಿ ಈ ಥರದ್ದೆಲ್ಲ ಒಂದು ಸಂಗ್ರಹ, ಒಂದು ವಸ್ತು ಸಂಗ್ರಹಾಲಯ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ನನ್ನ ತೋಟದಲ್ಲಿ.
ಹಾಂ ಹಾಂ ಹಾಂ.
ಇಲ್ಲೇ ಹತ್ರನೇ ಇದೆ ನನ್ನ ತೋಟ.
ಸರಿ ಸರಿ ಸರ್.
ಅದು ಇದು ಏನು ಪಾತ್ರೆಗಳು?
ಸರ್, ಇದು ತಾಮ್ರ ಅಂಡೆ.
ಹ್ಮ್
ಇದು ಹಿಂದೆ ಊರಿನಲ್ಲಿ ಏನಾರು ಕಾರ್ಯ ಮಾಡಿದ್ರೆ ಸಾಂಬಾರು ಮಾಡೋದು, ಇದಕ್ಕೆಲ್ಲ ಉಪಯೋಗಿಸ್ಕೋತಾ ಇದ್ರು.
ಹ್ಮ್ ಹಾ ಇದು ಬಹುಶಃ 100 ವರ್ಷ ಹಳೇದೆ,
ಇದು 100 ವರ್ಷದ ಹಿಂದೆ ಹಳೇದೆ.
ಇವಾಗ ಸಿಗೋದು ಇಲ್ಲ ಬಿಡಿ.
ತಾಮ್ರ ಸಿಗೋದೇ. ಸುಮಾರು ಜನ ಬಂದು ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋಕೆ ಕೇಳಿದ್ರು, ನಾವು ಕೊಟ್ಟಿಲ್ಲ ಸರ್.
ಹಾ ಹಾ ಕೊಡುವಂತ ದಿನ ಬಂದ್ರೆ ದಯವಿಟ್ಟು ನನಗ್ ಕೊಡಿ.
ಇದು ನೋಡಿದ್ರೆ ಆಯಿತು ಸರ್,
ನಾವು ನಿಮ್ಮ ಮನೆತನದ ಹೆಸರು ಅದ್ರ ಮೇಲೆ ಹಾಕಿ ಉಳಿಸ್ತೀವಿ.
ಓಕೆ ಸರ್,
ಅದಕ್ಕೇನಿದೆ ಅದು ದುಡ್ಡು ಕೊಡ್ಬೇಕಾದ್ರೆ ಬೆಲೆ ಕೊಟ್ಬಿಟ್ಟು ತಗೊಂಡು ಹೋಗ್ತೀನಿ ಅಲ್ವಾ?
ಆಯಿತು ಸರ್. ಹ್ಞೂ
ಬನ್ನಿ ನೋಡಿ, ಬೆಳೆದೆಲ್ಲ ಸಾಮಾನು ಹಾಕ್ಬಿಟ್ಟಿದ್ದೀರಾ, ನಾವು ಬೇಡ.
ಹೌದು ಸರ್,
ಮತ್ತೆ ನೋಡಿ, ನಿಮ್ಮ ಗುಡಾಣಗಳು ಎಲ್ಲೂ ಇಟ್ಟಿದ್ದೀರಾ ನೋಡಿ ನೋಡಿ.
ಇಲ್ಲೂ ಇದೆ ಸರ್, ಇಲ್ಲೂ ಇದೆ. ಇದು ನಮ್ಮ ಅಣ್ಣವ್ರ ಭಾಗಕ್ಕೆ ಬಂದಿದೆ.
ಹಾ ಹಾ
ಇದೆಲ್ಲ ನಮ್ಮ ಅಣ್ಣವ್ರಿಗೆ ಬಂದಿರುವಂಥದ್ದು ಗುಡಾಣುಗಳು.
ಓಕೆ ಓಕೆ.
ಹ್ಞೂ
ಹಾ, ಈ ಅಟ್ಟದ ಮೇಲೂ ಒಂದು.
ಇಲ್ಲಿ ಅಡುಗೆ ಮಾಡಿಕೊಂಡು ಯಾವಾಗಲಾದರೂ ಒಂದು ಸಾರಿ ಬಂದಾಗ ಮೇಲ್ಗಡೆ ಫ್ರೀಯಾಗಿ ಬೇಸಿಗೆ ಕಾಲದಲ್ಲಿ ಬರ್ತಿದ್ವಿ.
ಹಾ ಹೌದು.
ಬೇಸಿಗೆ ಕಾಲದಲ್ಲಿ ವರಂಡ ಇರ್ತದ, ಅಲ್ಲೆಲ್ಲ ಕೂತ್ಕೊಂಡು ಊಟ ಮಾಡೋಕ್ಕೆ ಮಲ್ಕೊಳ್ತಾ ಇದ್ವಿ.
ಹಾ, ಬಿಸಿಲುಗಾಲದಲ್ಲಿ ಅಲ್ಲಿ ಮಲ್ಕೋತಿದ್ರಿ. ಓಕೆ.
ಇಲ್ಲಿ ಅಡುಗೆ ಮಾಡ್ಕೊಳ್ತಾ ಇದ್ವಿ.
ಬಟ್ ಇದೆಲ್ಲ ಇತ್ತೀಚಿನ
ಹಾಂ, ಇತ್ತೀಚೆಗೆ ಮಾಡ್ಕೊಂಡಿದ್ದು ನಾವು, ಹಳೆ ಕಾಲದಲ್ಲ ಇದು.
ಹಳೆ ಕಾಲದಲ್ಲ, ಹಳೆ ಕಾಲದಲ್ಲ.
ಇದು ತಗೊಂಡೋಗಿ ಮಾಡಿದ್ರು ಅದನ್ನು ಅಲ್ಲಿಂದ ಇಲ್ಲಿಂದ ಜನಪದ ಲೋಕ,
ಹಾ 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 ಹೌದು, ಗೊತ್ತು, ಇಲ್ಲಿ ಕೆಂಗಲ್ ಹತ್ರ. ಹಾ ಹೌದು.
ಕೆಂಗಲ್ ಜಾನಪದ ಲೋಕದವರು ಅಲ್ಲಿ ನಿಮ್ಮೂರಿನ ಹೆಸರು ಹಾಕಿ ಮಡಗ್ತೀವಿ ಅಂತೇಳಿ ಕೆಲವು ಹುಡುಗರು ಇಲ್ಲಿ ಕೊಡಲ್ಲ ನಾವು ಅಂತೇಳಿ ಕಳಿಸ್ಬಿಟ್ರು.
ಹಾ ಹಾ ಈಗಲೂ ಇದೆಯಾ ಶಾಸನಗಳು?
ಈಗೆಲ್ಲ ಮುರಿದಾಕ್ಬಿಟ್ಟಿದ್ದಾರೆ ಅಂತ ಕಾಣುತ್ತೆ ಸರ್. ಅಲ್ಲಿ ಎಲ್ಲ ಎಲ್ಲ ನಿಲ್ಲಿಸಿದ್ರು ಶಾಸನ ಎಲ್ಲ.
ಅಯ್ಯಯ್ಯೋ. ಹಾ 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 ಈಗ ಜೋಪಾನ ನಾವು ಕಾಪಾಡ್ತೀವಿ ಅನ್ನೋರು ಕೊಡ್ಬೋದು, ಇಲ್ಲ ನೀವಾದ್ರೂ ಕಾಪಾಡ್ಬೋದು.
ಕೊಡ್ಬೋದಾಗಿತ್ತು, ನಾನು
ಈಗ ನಾನು ಹೆಂಗ್ ಕೇಳಿದೀನಿ, ಈಗ ಅದು ಬಹುಶಃ ಇನ್ನು 15 ವರ್ಷ 20 ವರ್ಷ ಆದ್ಮೇಲೆ ಯಾರೋ ನಿಮ್ಮ ನೆಕ್ಸ್ಟ್ ಜನರೇಷನ್ ಬಂದ್ರೆ ಮಡ್ಗೆಲ್ಲ ಬಿಸಾಕ್ಬಿಡ್ತಾರೆ.
ಮಡಗಲ್ಲ, ಅದ ಬಿಸಾಕ್ಬಿಡ್ತಾರೆ.
ಇವಾಗ ಕೊಟ್ರೆ ನಿಮ್ಮ ಮನೆತನದ ಹೆಸರಿಂದ ನಾವು ಅಲ್ಲಿ ಇಟ್ಟಿರ್ತೀವಿ, ಇಂಥ ಊರಿಂದ ಇವ್ರು ಕೊಟ್ರು ಅಂತ ಅಂದ್ಬಿಟ್ಟು.
ಹೌದು ಹೌದು ಹೌದು, ಮಾಡ್ಬೋದು ಮಾಡ್ಬೋದು ಸರ್.
ಈಗ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಒಂದು ಸಂಗ್ರಹಾಲಯ ಇದೆ, ಹಳೆ ರಥಗಳು, ಹಳೆ ಕಾರ್ಗಳು ಎಷ್ಟೋ ಜನ ಕೊಟ್ಟಿದ್ದಾರೆ.
ನೋಡಿದ್ದೀನಿ ನೋಡಿ ಮಾಡಿದ್ದಾರೆ.
ಆ ತರದ ಒಂದು ಸಣ್ಣ ರೂಪದಲ್ಲಿ, ಅದು ಅಷ್ಟು ದೊಡ್ಡದಾಗಿ ಮಾಡೋಕ್ಕಾಗಲ್ಲ, ಅಷ್ಟು ಶಕ್ತಿ ಭಗವಂತ ಕೊಟ್ಟಿಲ್ಲ ನಮ್ಗೆ.
ಹಾಂ ಹಾಂ,
ಒಂದು ಸಣ್ಣದಾಗಿ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಅಥವಾ ಏನಾಗಲ್ವಾ?
ಹತ್ತಿ ಸರ್, ನಾವೆಲ್ಲ ಹತ್ತಲ್ವ ಡೈಲಿ,
ಅಲ್ಲ, ಹತ್ತಿದ್ವಿ ನಾವು, ನಿಮಗ್ ನಮಗೂ ವಯಸ್ಸಾಗೋಯ್ತಲ್ಲ ಈಗ, ಹೆದರಿಕೆ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಸ್ವಿಂಗ್ ಅದು ಸ್ವಲ್ಪ ತೆಳ್ಳಗೆ ಏಣಿ
ನಾವೆಲ್ಲ ಹತ್ತಿರೋದೇ.
ಇಲ್ಲ. ಏನಮ್ಮ ಇದು? ಇದು ಏನಿದು ಜಾಗ ಇದು?
ಅದೇ ಕೆಳಗೆ ಕಣಜ ಅಂತ ಮಾಡಿದ್ರಂತೆ ಒಂದ್ 100 ಆಗಿನ ಕಾಲದಲ್ಲಿ.
ಆಗಿನ ಕಾಲದಲ್ಲಿ. ಓ, ಓಪನ್ ಮಾಡ್ಬೋದು ಇದು.
ಹಾ, ಮಾಡ್ಬೋದು.
ಓಹೋ
ಹಾ, ಇಲ್ಲಿಂದ ಇಷ್ಟಕ್ಕೆ ಅಂತ ಮಾಡಿದ್ರಂತೆ.
ಓ
ಅವಾಗ ಇಲ್ಲಿಂದ ಮೇಲಿಂದ ಬಂದ್ಬಿಟ್ಟು ಇಲ್ಲಿಂದ ಸುರಿಯೋರಂತೆ ಭತ್ತನ. ಈ ಕೆಳಗೆ ನಾವೇನ್ ಮಾಡಿದ್ವಿ ಅಂದ್ರೆ, ಈಗ ಮದ್ವೆ ಕಾಲಕ್ಕೆಲ್ಲ ಇದೆಲ್ಲ ಹಳೆ ಕಾಲದಂಗ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಕೆಳಗೆಲ್ಲ ಡೆಮಿನಿಷ್ ಮಾಡ್ಬಿಟ್ವಿ, ಸಖತ್ತಾಗಿ ಮಾಡ್ಬಿಟ್ಟು ಇದು ಹಂಗೆ ಬಿಟ್ಬಿಟ್ರು ಇವ್ರು.
ಓಹೋ ಓಹೋ. ಉಳಿಸ್ಕೋಬೇಕಲ್ಲಮ್ಮ, ಹಳೆ ಕಾಲದ್ದೆಲ್ಲ ಉಳಿಸ್ಕೋಬೇಕಲ್ವಾ? ಆ
ಈಗ ಯಾರು ಹಿಂದಿನ ಕಾಲದ ಕೇಳಲ್ವಲ್ಲ ಬರೋ ಸೊಸೆದಿರು, ಹಂಗಾಗಿ ಹೊಸದ್ ಮಾಡೋದು.
ಓ ಹಂಗೆ. ಹಂಗಾದ್ರೆ ನೀನೇ ವಿಲನ್ ಇದಕ್ಕೆಲ್ಲ, ಹಳೆ ಕಾಲದ ಸಾಮಾನಿಗೆಲ್ಲ.
ಇಲ್ಲ, ನಮ್ ಬರಕ್ಕಿಂತ ಮುಂಚೆನೆ ಮಾಡಿದ್ರು.
ಇಲ್ಲ, ನಮ್ಗೆಲ್ಲ ಹಳೆ ಕಾಲದ
ಹೌದಾ?
ಇನ್ನ ಫುಲ್ ತೊಟ್ಟಿ ಮನೆ ತರ ಇತ್ತು ಇದು, ಈ ತರ
ತುಂಬಾ ಇಷ್ಟ.
ಹಾ ಹಾ
ಇರ್ಲೇ ಇಲ್ಲ ಮನೆ ನಮ್ದಿನ್ನ. ಒಳಗ್ ಹೊಸ ಮನೆ ಮಾಡಿದೀವಿ, ಫುಲ್ ತೊಟ್ಟಿ ಮನೆ.
ಹಾ ತೊಟ್ಟಿ ಮನೆ ಎಲ್ಲ ತೆಗೆದು ಬಿಟ್ಟಿದ್ದೀರಾ?
ಕೆಳಗೆ ತೆಗ್ದ್ಬಿಟ್ಟು ಮಂಗುಳ್ ಕಾಟ ಜಾಸ್ತಿ ಆಯ್ತಲ್ಲ, ಹಂಗಾಗಿ ತೆಗ್ದ್ಬಿಟ್ಟು ಹಿಂದೆಗಡೆ ಹೊಸ RCC ಹಾಕಿದ್ವಿ.
ಹ್ಮ್ ಹ್ಮ್.
ಈಗ ಆಚೆ ಹಳೆ ಕಾಲದ ಹಂಗೆ ಇಟ್ಕೊಂಡಿದ್ದು
ಇದು
ಮುಂದ್ಗಡೆ ಮಾತ್ರ ಹಳೆ ಕಾಲದ ಹಂಗೆ ಇಟ್ಕೊಂಡಿದ್ದೀರಾ.
ಹಾ.
ಸೊ ನಿಮ್ ಪ್ರಕಾರ ಇದು ಹೆಚ್ಚು ಕಮ್ಮಿ 100 ವರ್ಷದ ಹಳೆ ಮನೆ.
ಇದೆ ಹಳೆ 100 ವರ್ಷದ ಹಳೆ ಮನೆ ಸರ್.
ಓಹೋ ಹೋ ಹೋ.
ನಮ್ಮ ತಾತ ತಾತ ಕಟ್ಟಿದ್ದ ಮನೆ ಅನ್ಸುತ್ತೆ.
ನಿಮ್ಮ ತಂದೆಯವ್ರ ಹೆಸರೇನು? ಅಂದ್ರೆ ನಿಮ್ಮ
ಜುಂಜರಾಜ್ ಅರಸ್ ಅಂದ್ಬಿಟ್ಟು. ನಮ್ಮ ತಂದೆ ಹೆಸರು ಜುಂಜರಾಜ್ ಅರಸ್ ಅಂತ.
ಅವ್ರ ತಂದೆ ಕೆಂಪರಾಜ ಅರಸ,
ಅವ್ರ ನಮ್ಮ
ಕೆಂಪರಾಜು.
ಕೆಂಪರಾಜ ಅರಸ, ದೊಡ್ಡ ಜುಂಜರಾಜ ಅರಸ.
ತಾತನ ಹೆಸರು ದೊಡ್ಡ ಜುಂಜರಾಜ್ ಅರಸ್ ಅಂತ. ದೊಡ್ಡ ಜುಂಜರಾಜ್ ಅರಸ್.
ಇಲ್ಲೆಲ್ಲ ಬರೀ ಜುಂಜರಾಜು, ಕೆಂಪರಾಜು ಇದೆ ಇದೆ ಇದೆ.
ಅರಸುಗಳು ಅರಸುಗಳು ಅರಸ್ ಫ್ಯಾಮಿಲಿ ನಮ್ದೆಲ್ಲ ಇಲ್ಲಿ.
ಬರೀ ಎಲ್ಲಾರ ಹೆಸರು ಕೇಳಿದ್ರು ಇದನ್ನೇ ಬರೋದು.
ಸೊ ನಿಮ್ಮ ಮನೆತನದ ಮೂಲ ಇಲ್ಲೇನೆ ಮೊದಲಿಂದನೂ ಇದೆ ಗೆಜ್ಗಾರನ ಗುಪ್ಪೆ ಇದು ಗಜಪುರಿ ಪಟ್ಟಣ, ಗೆಜ್ಗಾರ ಗುಪ್ಪೆ.
ಹಾ, ಮೊದಲೇ ಇಲ್ಲ, ಗೆಜ್ಜೆಗಾರ ಗುಪ್ಪೆ. ಇದು ಫಸ್ಟ್ ಗಜಪುರಿ ಪಟ್ಟಣ ಅಂತ ಇತ್ತಂತಿದ್ದು. ಗಜಪುರಿ ಪಟ್ಟಣ ಅಂತ ಇತ್ತಂತೆ. ಅದನ್ನ ಬಂದು ಗೆಜ್ಜೆಗಾರ ಗುಪ್ಪೆ ಅಂತ ಇದನ್ನ ಆಲ್ಟರ್ ಮಾಡಿದ್ದಾರೆ ಈಗ
ಇಲ್ಲ
ದಂಡುಪಾಳ್ಯಲ್ಲಿ ಇಷ್ಟು ಕಷ್ಟ ಬಿದ್ದಿಲ್ಲ.
ಇರ್ಲಿ ಇಲ್ಲ, ಎಲ್ಲ ಗಿಡದ ಅಭ್ಯಾಸ ಇದೆ ಮಾ. ಈಗ ಇವಾಗ ಸ್ವಲ್ಪ ಹೆದರಿಕೆ ಆಯ್ತವೆ ಎಲ್ಲ. ನಾವು ಎಲ್ಲ ಹತ್ತಿನ ನಾವು ದನಗಳು ಸಾಕಿ
ನೋಡಿ ಏನಿದೆ.
ಏನ್ ಮಾಡ್ದು?
ಬಗ್ಬೇಕು, ತಲೆ ಬಡಿಯುತ್ತೆ.
ಬರ್ತೀನಿ ಬರ್ತೀನಿ, ಇಲ್ಲ ಇಲ್ಲ ಬಗ್ದೆ. ಈ ಊರು, ಇದರ ಸಂಪ್ರದಾಯ ಮತ್ತು ಇದು ಇಲ್ಲಿನ ಈ ಮನೆ ಮತ್ತು ಇಲ್ಲಿನ ಕೆಲವು ವಸ್ತುಗಳನ್ನಂತೂ ನೀವು ನೋಡಿದ್ರಿ ಅಲ್ವಾ. ಅಚಾನಕ್ಕಾಗಿ ಈ ಮನೆಯ ಮಾಲೀಕರಾದಂಥ ಕೆಂಪರಾಜ್ ಅವರು, ಅವ್ರ ಮಗಳು ಅರ್ಚನಾ, ಇದೇ ರೀತಿ ನನಗೆ ಯೂಟ್ಯೂಬ್ ನನ್ನ ವಿಡಿಯೋ ನೋಡಿ ನನ್ನ ಅಭಿಮಾನಿಯಾಗಿ ಆಕೆ ಸತತ 6 ತಿಂಗಳಿಂದ ಅವ್ರ ಮನೆಗೆ ಕರೀತಾ ಇದ್ರು. ಫೇಸ್ಬುಕ್ಕಲ್ಲಿ ಮನೆಯ ಒಂದು ಬರಹ ಬಂದಿತ್ತು, ಅದರಿಂದ ನನಗೆ ಇನ್ನೂ ಇಂಟ್ರೆಸ್ಟಿಂಗ್ ಹೆಚ್ಚಾಯಿತು. ಎಲ್ಲಿನ ಮೈಸೂರು ಮಹಾರಾಜರು ಯಾರ್ಯಾರಿಗೆ ಎಲ್ಲೆಲ್ಲಿ ಬಳುವಳಿ ಕೊಟ್ಟಿದ್ರು, ಇದನ್ನು ಹುಡ್ಕೊಂಡು ಹೋದರೆ ಇನ್ನೂ ಈ ರೀತಿಯ ಕತೆಗಳು ಎಷ್ಟು ಸಿಗ್ಬೋದು ನಮಗೆ. ಇದೇ ರೀತಿ ಕತೆಗಳನ್ನ ಇನ್ನು ಮುಂದೆ ನಾನು ವೀರೇಶು ನಿಮಗೆ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ನಮಸ್ಕಾರ.